ವರ್ಲ್ಡ್ ಕ್ಲಾಸ್ ಅಂದರೆ ಏನು? ಪ್ರಪಂಚದ ಯಾವುದೇ ಮೂಲೆಯಿಂದ ಒಳ್ಳೆ ವಿಷಯಗಳನ್ನು ನಾವು ತಗೊಳ್ಳಿಕ್ಕೆ ರೆಡಿ ಇದ್ದೀವಿ. ಏನೇನೋ ಪ್ರಾಬ್ಲಮ್ಸ್ ಬಂತು, ನನ್ನ ಕೈ ನಿಭಾಯಿಸೋಕ್ಕಾಗಲಿಲ್ಲ, ಈ ವರ್ಷ ನಿಭಾಯಿಸ್ತೀನಿ, ರೆಸಲ್ಯೂಷನ್. ಬಾಡಿ ಓಡಾಡಿಕೊಂಡಿದೆ, ಮೈಂಡು ಓಡಾಡ್ಕೊಂಡಿಲ್ಲ, ಗೊತ್ತಾಗ್ತಾ ಇಲ್ಲ ಏನು ಅನ್ನೋದಕ್ಕೆ. ಮೆಂಟಲಿ ಅಂದ್ಕೊಂಡ್ಬಿಟ್ರೆ ನಾನು ಫಿಟ್ ಆಗಿದ್ದೀನಿ ಅಂತ ಬಾಡಿ ಫಿಟ್ ಆಗೋಕೆ ಶುರು ಆಗ್ಬಿಡುತ್ತೆ. 10 ಗಂಟೆ ಕೆಲಸ ಮಾಡಿದ್ರೂ ಸುಸ್ತಾಗಲ್ಲ, 18 ಗಂಟೆ ಕೆಲಸ ಮಾಡಿದ್ರೂ ಸುಸ್ತಾಗಲ್ಲ. ಈಗ ರಿವರ್ಸ್ ಕ್ಯಾಲ್ಕುಲೇಷನ್, ಫಿಟ್ ಆಗಿರೋದು ಹೇಗೆ ಅಂತ.
ನಮಸ್ಕಾರ, welcome to GSS ಮಾಧ್ಯಮ. ಹೊಸ ಕ್ಯಾಲೆಂಡರ್ ವರ್ಷ, ಒಂದು ದಿನ ಕಳೆದೂ ಆಯಿತು. ಮಾಧ್ಯಮದ 4M series management of mad monkey mind. ಈ ಹಿಂದೆ 108 ದಿನಗಳ ಅದ್ಭುತವಾದ ಸೀರೀಸ್ ನೀವೆಲ್ಲ ನೋಡಿದ್ರಿ, ಇಷ್ಟಪಟ್ರಿ, ಗೌರವ ಪ್ರೀತಿ ಕೊಟ್ರಿ, ಕಲ್ತ್ಕೊಳ್ತಾ ಇದ್ದೀರಿ, ಅಳವಡಿಸ್ಕೊಳ್ತಾ ಇದ್ದೀರಿ. ನಮಗೂ ಒಂದು ಸಂತೋಷ, ಒಂದು ಸಾರ್ಥಕ ಭಾವ. ನಾವು ನಿಮಗೆ ಪ್ರಾಮಿಸ್ ಮಾಡಿದ ಹಾಗೆ 108 ದಿನಗಳು ಮುಗ್ದೋಯ್ತು. ನೆಕ್ಸ್ಟ್ ದಿನ ಬೆಳಗ್ಗೆ ಏನು ಮಾಡೋದಪ್ಪ, ಮಿಸ್ ಮಾಡ್ಕೊಳ್ತೀವಿ, ನೆಕ್ಸ್ಟ್ ಏನು ಕೊಡ್ತೀರಿ ಅಂತೆಲ್ಲ ಕೇಳ್ತಾ ಇದ್ದ ನೀವು, ನೀವು ಹೊಸ ಸೀರೀಸ್ ಕೊಡ್ತೀರಿ ಅಂತ ಖುಷಿ ಆಯಿತು ಅಂತ ಕೂಡ ಹೇಳಿದ್ರಿ. ಆ ಸೀರೀಸ್ನ ಇವತ್ತಿನಿಂದ ನಿಮಗಾಗಿ ಇದರ ಸ್ಪೆಷಾಲಿಟಿ ಫಿಟ್ ಲೀಡರ್ಸ್ನ ತಯಾರು ಮಾಡುವಂಥದ್ದು, ವರ್ಲ್ಡ್ ಕ್ಲಾಸ್ ಲೀಡರ್ಸ್. ನಿಮ್ಮ ಎಕ್ಸ್ಪರ್ಟೀಸ್ ಏನಿದೆ ಅದರಲ್ಲಿ ನಿಮ್ಮನ್ನು ಎಕ್ಸ್ಪರ್ಟ್ ಮಾಡುವಂಥದ್ದು, the father of all ಅಂತ ಹೇಳ್ತಾರಲ್ಲ ಹಾಗೆ ನಿಮ್ಮ ಏನು ಸ್ಟ್ರೆಂತ್ ಇದೆ ಅದರಲ್ಲಿ ನಿಮ್ಮನ್ನು ಗಟ್ಟಿಗೊಳಿಸುವಂತಹ series with of course Yogatma Srihari ಅವರು. ನಮಸ್ಕಾರ, ಹೊಸ ವರ್ಷದ ಶುಭಾಶಯಗಳು.
ನಮಸ್ತೆ, ಧನ್ಯವಾದಗಳು.
ಫಿಟ್ ಲೀಡರ್ಸ್, ಒಂದು ಸಬ್ಜೆಕ್ಟಲ್ಲಿ ಒಬ್ಬರು ಲೀಡರ್ ಆಗಬೇಕಂದ್ರೆ ಅದ್ರ ಇನ್ ಆ್ಯಂಡ್ ಔಟ್ ಗೊತ್ತಿರಬೇಕು, ಆಳ ಉದ್ದ ಅಗಲಗಳು ಗೊತ್ತಿರಬೇಕು ಅಂತ ಹೇಳ್ತೀವಿ. ಆ ನಿಟ್ಟಿನಲ್ಲಿ ನೆಕ್ಸ್ಟ್ ತಯಾರು ಮಾಡುವ ಒಂದಷ್ಟು ಸೀರೀಸ್ ಅಂತ ಹೇಳಿದ್ರಿ. ಇದು 108 ಆ ಥರ ನಂಬರ್ ಗಿಂಬರ್ ಏನಿಲ್ಲ, ನಾವು ಮಾಡ್ತಾ ಹೋಗ್ತೀವಿ, ನೀವು ಕೇಳ್ತಾ ನೋಡ್ತಾ ಅಳವಡಿಸ್ಕೊಳ್ತಾ ಕಲಿತಾ ಹೋಗೋದಷ್ಟೇ ಅಲ್ವಾ?
ನಾನು ಇರುವವರೆಗೆ, ನನ್ನ ನಂತರ ನೀವು.
<laughs> That's very nice, that means a lot. ಅದೊಂದು ಹೊಸ ದೊಡ್ಡ ಜವಾಬ್ದಾರಿ ಅದು. ಎಸ್.
ಒಂದು ಬ್ಲಾಕೇಜ್ ತೆಗೆದುಬಿಡ್ತೀನಿ.
ಹ್ಞೂ
ನಾವು ಎರಡು ರೀತಿ ಹೊಸ ವರ್ಷವನ್ನು ಆಚರಿಸ್ತೀವಿ.
ಹ್ಞೂ
ಆಯಾ ಸ್ಟೇಟ್ಗಳಲ್ಲಿ ಒಂದೊಂದು ಹೆಸರುಗಳನ್ನು ಕೊಟ್ಕೊಂಡು ಬರ್ತಾರೆ. ಈಗ ಬ್ಲಾಕೇಜ್ ಏನಂತಂದರೆ, ಇದು ಹೊಸ ವರ್ಷ.
ಹ್ಞೂ
ನೀವು ಫಸ್ಟ್ ಅಂದರೂ ಆಯ್ತು, ಜನವರಿ 1 ಅಂದರೂ ಆಯಿತು, ಯುಗಾದಿ ಅಂದರೂ ಆಯಿತು.
ಯುಗಾದಿ ಅಂತ.
ಎರಡರ ಭಿನ್ನತೆ ಬಂದಾಗ ಜಗಳ ಆಡ್ತೀವಿ. ಇಲ್ಲ ನಮಗೆ ಯುಗಾದಿನೇ ಹೊಸ ವರ್ಷ ಅಂತ ಒಬ್ಬರು, ಇನ್ನೊಂದು ಗ್ರೂಪು ಇಲ್ಲ ನಮಗೆ ಜನವರಿ 1 ಹೊಸ ವರ್ಷ ಅಂತ.
ಹ್ಞೂ
ನನ್ನ ಉದ್ದೇಶ ಈ ಎರಡನ್ನು ಕಂಬೈನ್ ಮಾಡಿ ಎರಡೂ ಹೊಸ ವರ್ಷ ಮಾಡಿ. ಇಷ್ಟೇ ಬ್ಲಾಕ್ ಆಗಿದ್ದಿದ್ದು ಮೈಂಡು.
ಹೌದು,
ಜನವರಿ 1 ಹೌದು, ಯುಗಾದಿನೂ ಹೌದು.
ಯುಗಾದಿನೂ ಹೌದು,
ನಮ್ಮತನ ಯುಗಾದಿನಲ್ಲಿ ಇದೆ, ತಗೊಳ್ಳಿ ಅದನ್ನ. ಜನವರಿ 1 ನಾವು ಹುಟ್ಟಿದಾಗಿಂದ ಇದನ್ನ ಆಚರಿಸ್ಕೊಂಡು ಬಂದಿದ್ದೀವಿ, ಜನವರಿ 1 ಅಂತ ಹೊಸ ವರ್ಷ ಅಂತ ಸೆಲೆಬ್ರೇಟ್ ಮಾಡಿ, ಸೆಲೆಬ್ರೇಷನ್ ಮಾಡಿ.
ಸೆಲೆಬ್ರೇಟ್ ಮಾಡಿ
ಸೆಲೆಬ್ರೇಷನ್ ಅಂದರೆ it's good ಅಂತ ವಿಶ್ ಮಾಡಿ.
ಸಂತೋಷ.
ಆ ವಿಶ್ಗೇನು ಭೇದ ಭಾವ ಇರಬಾರ್ದು.
ಖಂಡಿತ.
So first blockage of mind ತೆಗಿತಾ ಇರೋದು ನಾನು. ಸ್ಕಿಲ್ಲಿಂಗಲ್ಲಿ ಇದೊಂದು ತುಂಬ ಇಂಪಾರ್ಟೆಂಟ್. ಏನಾಗುತ್ತೆ, you are acceptable to both the communities. January 1 ಆಚರಿಸಬೇಕು ಅನ್ನೋರ್ನೂ ನೀವು ಅಕ್ಸೆಪ್ಟ್ ಮಾಡ್ತೀರಿ, ಅವರು ನಿಮ್ಮನ್ನು ಅಕ್ಸೆಪ್ಟ್ ಮಾಡ್ತಾರೆ. ಯುಗಾದಿಯನ್ನು ಅಕ್ಸೆಪ್ಟ್ ಮಾಡ್ತೀರಿ, ಯುಗಾದಿಯವರು ನಿಮ್ಮನ್ನು ಅಕ್ಸೆಪ್ಟ್ ಮಾಡ್ತಾರೆ. ಸೊ ನಾವು
ಇದನ್ನೇ ಬೀಯಿಂಗ್ ಗ್ಲೋಬಲ್ ಅನ್ನೋದಲ್ವಾ?
ವರ್ಲ್ಡ್ ಕ್ಲಾಸ್ ಅಂದರೆ ಏನು? ಪ್ರಪಂಚದ ಯಾವುದೇ ಮೂಲೆಯಿಂದ ಒಳ್ಳೆ ವಿಷಯಗಳನ್ನು ನಾವು ತಗೊಳ್ಳಿಕ್ಕೆ ರೆಡಿ ಇದ್ದೀವಿ. ಕುಡೀರಿ ಅಂತ ನಾನು ಹೇಳ್ತಾ ಇಲ್ಲ, 31 ಕುಡೀರಿ, ಬೆಳಗ್ಗೆ ಎದ್ದು ಸೆಲೆಬ್ರೇಟ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಜನವರಿ 1 ಹೊಸ ಆಯಾಮಗಳು ಬರಲಿ. ಜನವರಿ 1 ಅಂದ ತಕ್ಷಣ ಹೊಸ ಐಡಿಯಾ ಬರಲಿ, ಹೊಸ ಉತ್ಸಾಹ ಬರಲಿ. ನನಗೆ ಹಳೆ ವರ್ಷದಲ್ಲಿ ಒಂದು ಸ್ವಲ್ಪ ಕಾಯಿಲೆ ಇತ್ತು, ಚೆನ್ನಾಗಿ ನಡ್ಕೊಳ್ಳಿಲ್ಲ, ಏನೇನೋ ಪ್ರಾಬ್ಲಮ್ಸ್ ಬಂತು, ನನ್ನ ಕೈ ನಿಭಾಯಿಸೋಕ್ಕಾಗಲಿಲ್ಲ, ಈ ವರ್ಷ ನಿಭಾಯಿಸ್ತೀನಿ.
So first step.
Resolution ತಗೊಳ್ಳಿಕ್ಕೆ ನಮಗೆ ಒಂದು ದಿನ ಬೇಕು, ಒಂದು ಕಾರಣ ಬೇಕು,
ಅದು ನೆನಪು ಇರಬೇಕು ನಮ್ಗೆ ಈಸಿಯಾಗಿ.
ಅಷ್ಟೇ. ಜನವರಿ 1 ತಗೊಂಡೆ ಅಂದರೆ ಮುಗೀತು.
S.
So this is first blockage. ಈಗ ನಮಗೆ ಸ್ಟ್ರೈಟ್ ಅವೇ ಸ್ಕಿಲ್ಲಿಂಗ್ ಸಬ್ಜೆಕ್ಟಿಗೆ ಬಂದ್ಬಿಡ್ತೀನಿ. ಇದೆಲ್ಲವೂ ಸ್ವಲ್ಪ ಅಡ್ವಾನ್ಸ್ಡ್ 4M ಅಂತ ಅನ್ಕೊಳ್ಳೋಣ.
ಓಕೆ.
ಬಾಡಿ ಆ್ಯಂಡ್ ಮೈಂಡ್ ನಮಗೆ ಇದೆರಡೂ ಇದ್ದರೆ ನಾವು ಜೀವಂತವಾಗಿದ್ದೀವಿ ಅಂತ. ಬಾಡಿನೂ ಇದೆ, ಓಡಾಡ್ಕೊಂಡಿದೆ, ಮನಸ್ಸು ಓಡಾಡ್ಕೊಂಡಿದೆ ಅಂದರೆ ಜೀವಂತವಾಗಿದ್ದೀವಿ ಅಂತ.
ಹೌದು.
ಈಗ ಇದನ್ನು 4 ಕ್ಯಾಟಗರಿ ಮಾಡೋಣ.
Okay.
Body moving, mind not moving ಏನಂತ ಕರಿತೀವಿ
ಬಾಡಿ ಮೂವಿಂಗ್.
ಅಂದರೆ ಬಾಡಿ ಓಡಾಡಿಕೊಂಡಿದೆ, ಮೈಂಡು ಓಡಾಡ್ಕೊಂಡಿಲ್ಲ, ಗೊತ್ತಾಗ್ತಾ ಇಲ್ಲ ಏನು ಅನ್ನೋದಕ್ಕೆ. ಅದನ್ನು ಒಂದು ಕ್ಯಾಟಗರಿ ಮಾಡ್ಕೊಳ್ಳಿ.
ಓಕೆ.
ಎರಡನೇ category, body not moving, mind is moving. ಮೂರನೇ category, body is also moving, mind is also moving. ನಾಲ್ಕನೇ category, body is not moving, mind is not moving.
Okay.
ಮೊದಲನೇದು ಯಾವುದು?
Body is moving, mind is not moving.
ಯಾವಾಗತ್ತೆ? ಚಿಕ್ಕ ಮಕ್ಕಳಲ್ಲಿ.
Okay.
ತುಂಬ ಚಿಕ್ಕ ಮಕ್ಕಳು, ಅವಕ್ಕೆ ಬಾಡಿ ಓಡಾಡ್ಕೊಂಡಿದೆ, ಆದರೆ ಗೊತ್ತಾಗಲ್ಲ ಏನೂ ಇಲ್ಲ, ಯೋಚನೆಯ ಶಕ್ತಿ ಇಲ್ಲ, ಅದು ಚಿಕ್ಕ ಮಕ್ಕಳು.
ಯೋಚನೆ ಶಕ್ತಿ ಇಲ್ಲ.
ಎರಡನೇ category,
Body is not moving, mind is moving.
moving, mind is moving. ನಾವು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದಾಗ ಬೆಡ್ ಮೇಲೆ ಮಲಗಿಸಿದ್ದಾರೆ, ಬಾಡಿ ಮೂವ್ಮೆಂಟ್ ಆಗ್ತಾ ಇಲ್ಲ, ಯೋಚನೆಗಳು ಬರ್ತಾ ಇದೆ.
But ಯೋಚನೆಗಳು ತುಂಬ ಇದೆ.
ಮೂರನೇ ಕ್ಯಾಟಗರಿ ಯಾವುದು
Body is moving, mind is moving.
ಅಂದರೆ ಏನು?
We are ಆರಾಮಿದ್ದೀವಿ.
ನಾವು ಆರೋಗ್ಯವಾಗಿದ್ದೀವಿ ಅಂತ. ನಾಲ್ಕನೇದೇನು ಅಂದರೆ ಏನರ್ಥ?
Both are not moving, dead.
ಸತ್ತಿದ್ದೀವಿ ಅಂತ. ಈಗ ಎಲ್ಲ ವ್ಯೂವರ್ಸ್ಗೆ, ನಿಮ್ಮನ್ನು ಸೇರಿಸಿ ನವೀನ್ಗೂ ಸೇರಿಸಿ, ಪ್ರತಿನಿತ್ಯ ಈ ಕ್ಯಾಲ್ಕುಲೇಷನ್ ಹಾಕ್ಕೊಳ್ಳಿ.
ಓಕೆ.
ನೀವು ಟಿಕ್ ಹಾಕಬೇಕು, ನೀವು ಯಾವ ಕ್ಯಾಟಗರಿನಲ್ಲಿ ಇದ್ದೀರಿ ಅಂತ.
ಓಕೆ.
ಅಷ್ಟೇ ಕೆಲಸ.
ಇದೇ ಆ್ಯಕ್ಷನ್ ಇರೋದು.
This is the task. ಬೆಳಗ್ಗೆನೂ ಒಂದು ಟಿಕ್ ಹಾಕ್ಕೊಳ್ಳಿ, ಚಾರ್ಟ್ ಮಾಡಿ ಇಟ್ಕೊಂಬಿಡಿ, ಈ ಟಿಕ್ ಹಾಕ್ಕೊಳ್ಳಿ ಅಷ್ಟೇ.
Body is moving, mind is moving, ನಾನು ಆರೋಗ್ಯವಾಗಿದ್ದೀನಿ ಅಂತ ಅರ್ಥ. ಇಷ್ಟೇ.
ಸೊ ನಮ್ಮನ್ನು ನಾವು ಅನಲೈಸ್ ಮಾಡಿಕೊಂಡು ಇಟ್ಕೊಳ್ಳೋಕ್ಕೆ ಇದೊಂದು.
ಈ ಮೂವಿಂಗ್ ಅನ್ನುವ ಜಾಗದಲ್ಲಿ ಫಿಟ್ ಅಂತಲೂ ಹಾಕೋಬಹುದು. So body is fit, mind is fit.
S. ಹ್ಞೂ
ಇದನ್ನು ಸತ್ಯಕಾಮರು ಗತಿ ಅಂತ ಕರೀತಾರೆ.
ಹ್ಞೂ
ಗತಿ ಅಂದರೆ ಮೂಮೆಂಟ್ ಅಂತ. ಮೂಮೆಂಟ್ ಎಲ್ಲೆಲ್ಲಿ ಆಗ್ತಾ ಇದೆ? ಮೈಂಡ್ಗೆ, ಬಾಡಿಗೆ ಆರೋಗ್ಯವಾಗಿದ್ದೀವಿ ಅಂತ ಅರ್ಥ. So that's all. The task is end for the day. ಇದು ರಿಜಿಸ್ಟರ್ ಮಾಡಿ ಇಟ್ಕೊಳ್ಳಿ, ನೀವೆಲ್ಲ ಡೈರಿ ಬರೆದು ಇಟ್ಕೊಳ್ಳಿ.
ಹ್ಞೂ
ನಾನು ಬರೆದಿರುವ ಡೈರಿನಲ್ಲಿ ಇದು ಒಂದು 10,000 ಈ ಥರ ನಂದೇ ಪ್ರಿನ್ಸಿಪಲ್ಸ್ಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ.
ವಾವ್.
ಇದು ನಿಮಗೆಲ್ಲೂ ಸಿಗಲ್ಲ, ಯಾವುದೋ ಬುಕ್ಕಲ್ಲಿ ಸಿಗಲ್ಲ.
ಹ್ಞೂ
ಇದನ್ನು ರೆಡಿ ಮಾಡಿ ಇಟ್ಕೊಳ್ಳಿ.
ಸರಿ.
ಪ್ರತಿನಿತ್ಯ ಇದನ್ನು 10-10 ಸಲ ಓದಿ.
ಹ್ಞೂ
ನಾನು ಅಲರ್ಟ್ ಆಗೋದು ಹೇಗೆ ಅಂತ ಗೊತ್ತಾಗುತ್ತೆ. ಬಾಡಿನೂ ಮೂಮೆಂಟ್ ಆಗ್ತಾ ಇದೆ. ಇವತ್ತಿಗೆ ಬಾಡಿ ಮೂಮೆಂಟ್ ನಮಗೊಂದು 5-6 ಗಂಟೆಗಳ ಕೆಲಸ ಮಾಡಿದ್ರೆ ಸುಸ್ತಾಗ್ತಾ ಇದೆ. ಹೊಸ ವರ್ಷದ ರೆಸಲ್ಯೂಷನ್, 8 ಗಂಟೆ ಕೆಲಸ ಮಾಡಿದ್ರೂ ಸುಸ್ತಾಗಲ್ಲ, 10 ಗಂಟೆ ಕೆಲಸ ಮಾಡಿದ್ರೂ ಸುಸ್ತಾಗಲ್ಲ, 18 ಗಂಟೆ ಕೆಲಸ ಮಾಡಿದ್ರೂ ಸುಸ್ತಾಗಲ್ಲ.
ಎಸ್.
ಈಗ ರಿವರ್ಸ್ ಕ್ಯಾಲ್ಕುಲೇಷನ್, ಫಿಟ್ ಆಗಿರೋದು ಹೇಗೆ ಅಂತ. ವಾಕಿಂಗ್ ಆದರೂ ಮಾಡಿ, ಪ್ರಾಣಾಯಾಮ ಮಾಡಿ, ಸ್ವಿಮ್ಮಿಂಗ್ ಮಾಡಿ, ಸೈಕ್ಲಿಂಗ್ ಮಾಡಿ, ಯೋಗ ಮಾಡಿ, ನಿಮಗೆ ಏನೇನು ನಿಮ್ಮ ಟೈಮಿಗೆ ಏನು ಅವಕಾಶಗಳು ಸಿಕ್ಕಿದೆ ಅಷ್ಟು ಮಾಡಿ.
ನಿಮಗೇನು ಕಂಫರ್ಟಬಲ್ ಅದನ್ನು ಪಿಕ್ ಮಾಡಿ.
But are you fit?
ಹ್ಞೂ
Mentally ಅನ್ಕೊಂಬಿಟ್ರೆ ನಾನು ಫಿಟ್ ಆಗಿದ್ದೀನಿ ಅಂತ ಬಾಡಿ ಫಿಟ್ ಆಗೋಕೆ ಶುರು ಆಗಿಬಿಡುತ್ತೆ.
ಹ್ಞೂ
ಇದು thumb rule of mind, the strength of the mind. ಮನಸ್ಸು ಅನ್ಕೋಬೇಕಷ್ಟು ಆಗ್ಬಿಡುತ್ತೆ.
Beautiful.
Task 1.
Yes, so fit leaders ಆಗಬೇಕು, ವರ್ಲ್ಡ್ ಕ್ಲಾಸ್ ಲೀಡರ್ಸ್ ಆಗಬೇಕು ಅಂದರೆ ಈ ಹೊಸ ಸೀರೀಸ್ ನಮ್ಮ ನಿಮ್ಮೆಲ್ಲರಿಗಾಗಿ. ಈ ಚಾರ್ಟನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಸಾಧ್ಯವಾದಷ್ಟು ಸತಿ ಇದನ್ನು ನೋಡ್ತಾ ಇರೋಣ, ಮೆಲುಕು ಹಾಕ್ತಾ ಇರೋಣ, ಅದು ಹಾಗೆ ರಿಜಿಸ್ಟರ್ ಆಗುತ್ತೆ ಮೈಗೆ, ಮನಸ್ಸಿಗೆ. So we all will become world class leaders, fit leaders. Thank you.